ಹರಿ ಓಂ. ಹರಿ ಓಂ ತತ್ಸತ್ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ತೈಶ್ಚ ವಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಎಲ್ಲಿ ಹರಿಕಥಾ ಪ್ರಸಂಗವೋ ಅಲ್ಲಿ ಗಂಗಾ ಯಮುನಾ ಗೋದಾ ಸಿಂಧೂ ಸರಸ್ವತಿ ಎಲ್ಲ ನದಿಗಳು ಬಂದು ಎಣೆಯಾಗಿ ನಿಲ್ಲುವವೋ. ವಲ್ಲಭ ಶ್ರೀ ಪುರಂದರ ವಿಠಲ ಮೆಚ್ಚುವನು. ಜಯ ಜಯ ಹರಿ ಎಂಬುವುದೇ ಸುದಿನ, ಜಯ ಹರಿ ಹರಿ ಎಂಬುವುದೇ ತಾರಾಬಲವು, ಜಯ ಹರಿ ಎಂಬುವುದೇ ಚಂದ್ರಬಲವು, ಜಯ ಹರಿ ಎಂಬುವುದೇ ವಿದ್ಯಾಬಲವು, ಜಯ ಹರಿ ಎಂಬುವುದೇ ದೈವಬಲವು, ಜಯ ಹರಿ ಪುರಂದರ ವಿಠಲನ ಬಲವಯ್ಯ. ಸಕಲ ಸುಜನರಿಗೆ, ಸಕಲ ಸುಜನರಿಗೆ, ಸಕಲ ಸುಜನರಿಗೆ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಗೋಪಿಗೀತಮ್ ಶ್ಲೋಕ ಸಂಖ್ಯೆ ಐದು. ಸಕಲು ಗೋಪಿಕಾನಂದನೋ ಭವಾನ ಕೆಲ ದೇಹಿನಾಮಂತರಾತ್ಮದೃಕ್ ವಿಕನಸಾರ್ಚಿತೋ ವಿಶ್ವಗುಪ್ತಯೇ ಸಕ ಉದಯಿವಾನ್ ಸಾತ್ವತಾಂ ಕುಲೇ.
ಪರೀಕ್ಷಿತ ಮಹಾರಾಜ ಸಪ್ತಮ ಸ್ಕಂದದಲ್ಲಿ ಕೇಳಿದ ಪ್ರಶ್ನೆಯನ್ನು ಪುನಃ ಸ್ಮರಿಸುತ್ತಾರೆ ಪೂಜ್ಯರು. ಗೋಪ್ಯಾಃ ಕಾಮಾದ್ ಭಯಾತ್ ಕಂಸೋ ದ್ವೇಷೋ ದ್ವೇಷಾಚ್ಚೈದ್ಯಾದಯೋ ನೃಪಃ ಸಂಬಂಧಾತ್ ವೃಷ್ಣಯಾಃ ಸ್ನೇಹಾತ್ ಯೂಯಂ ಭಕ್ತ್ಯಾ ವಯಂ ವಿಭೋಃ ಎಂಬಂತೆ ಚೈದ್ಯಾದಿಗಳಲ್ಲಿ ಇಬ್ಬರು ಸುಜೀವಿಗಳ ಆವಾಸ, ಅದರಂತೆ ವಾಸಿಸಿಕೊಂಡ ಸುಜೀವಿಗಳಿಗೆ ಮುಕ್ತಿ ಭಕ್ತಿಪೂರ್ವಕ ವಿಷ್ಣುಸ್ಮರಣೆಯಿಂದ ಯುಕ್ತರಾಗಿ ದೇಹ ತ್ಯಜಿಸಿದ್ದರಿಂದ ಹಾಗೂ ಕೃಷ್ಣದ್ವೇಷಿ ಜೀವಿಗಳಿಗೆ ಪರತ್ರದಲ್ಲಿಯೂ ಶ್ರೀಕೃಷ್ಣದ್ವೇಷದಿಂದ ತಮಸ್ಸು ಪ್ರಾಪ್ತಿಯೇ ನಿಶ್ಚಿತ. ಹಾಗೆಯೇ ಬ್ರಹ್ಮಜ್ಞಾನಯುಕ್ತರಾದ ಸ್ವರ್ಗಲೋಕದ ಅಪ್ಸರೆಯರು ಸ್ವೋತ್ತಮ ದೇವತೆಗಳನ್ನು ಅವರಲ್ಲಿ ಶ್ರೀಹರಿಯನ್ನು ಅನುಸಂಧಾನಿಸಿ ತಮಗೆ ನಿಶ್ಚಿತವಾದ ಭೋಗಗಳನ್ನು ಹರಿಪೂಜೆ ಎಂದು ಉಪಭೋಗ ಮಾಡುವುದರಿಂದ ಅವರಿಗೆ ಕಾಮಾದಿ ಭಾವಗಳು ಅಧೋಗತಿಯನ್ನು ಉಂಟು ಮಾಡದು. ಸ್ವೋತ್ತಮ ದೇವತೆಗಳಾದರೂ ತತ್ತತ್ ಅಪ್ಸರಾಸ್ತ್ರೀಯರಲ್ಲಿ ಆವಿಷ್ಟರಾಗಿ ತಮ್ಮ ಸ್ವಸ್ತ್ರೀಯರೊಂದಿಗೇನೆ ರಮಣ ಮಾಡುವುದು ಭಗವತ್ ಪ್ರಸಾದದಿಂದ ಅಪ್ಸರೆಯರಿಗೆ ಭೋಗ ಸುಖ. ಇದನ್ನೇ ಶ್ರೀಮದಾಚಾರ್ಯರು ಸ್ಪಷ್ಟಪಡಿಸಿದ್ದಾರೆ. ಕಾಮವು ಅಶುಭವನ್ನುಂಟು ಮಾಡುವುದಾಗಿದ್ದರೂ ವಿಷ್ಣುವಿನಲ್ಲಿ ಕಾಮಯುಕ್ತ ಭಕ್ತಿಯನ್ನು ನಿರಂತರವಾಗಿ ಅವನನ್ನೇ ಸ್ಮರಣೆ ಮಾಡುವುದರ ಮೂಲಕ ಮಾಡುವುದು ಶ್ರೀ ಹರಿಯ ಪ್ರಸಾದವನ್ನು ದೊರಕಿಸಿಕೊಡುವುದೇ ಆಗಿದೆ. ಶ್ರೀ ಹರಿಯಾದರೂ ಆ ಗೋಪಿಕಾಸ್ತ್ರೀಯರಲ್ಲಿ ರಮಾದೇವಿಯರು ಸನ್ನಿಹಿತರಾದಾಗಲೇ ಅವರೊಡನೆ ಕ್ರೀಡಿಸುವ ಎಂಬುದು ಶಾಸ್ತ್ರವಚನ. ಯಾರ್ಯಾರು ಯಾವ ಭಾವದಿಂದ ಸದಾ ಸನ್ನಿಹಿತರಾಗಿರುವರೋ ಅವರವರಿಗೆ ಅದೇ ಭಾವ ತನ್ಮತೆ ಉಂಟಾಗುವುದು ಅನುಭವ ವೇದ್ಯ. ಆ ಕಾರಣದಿಂದಾಗಿ ಶಿಶುಪಾಲಾದಿ ಅಸಜ್ಜೀವರಲ್ಲಿ ದ್ವೇಷವೇ ತುಂಬಿದ್ದರಿಂದ ಅವರಿಗೆ ತಮಸ್ಸು. ಗೋಪಿಕಾಸ್ತ್ರೀಯರಲ್ಲಿ ಅವರ ದೇವತಾ ಸ್ವರೂಪಕ್ಕನುಗುಣವಾದ ಶ್ರೀಕೃಷ್ಣನೇ ಪರಬ್ರಹ್ಮನೆಂಬ ಅನುಸಂಧಾನದಿಂದ ಅವನನ್ನು ಬಯಸಿದ್ದರಿಂದ ಅವರೆಲ್ಲರೂ ಮುಕ್ತಿಯೋಗ್ಯರೇ ಎಂಬುದನ್ನು ಅವಶ್ಯವಾಗಿ ಗಮನಿಸಬೇಕು. ಅತಿ ವಿಸ್ತರೇಣ. ಯದ್ಯಪಿ ಗೋಪಿಕೆಯರು ಸ್ತ್ರೀಕುಲದಲ್ಲಿ ಜನಿಸಿದ್ದರೂ ಪೂರ್ವಜನ್ಮದಲ್ಲಿ ತಾವು ಅಪ್ಸರೆಯರಾಗಿದ್ದಾಗ ಭಕ್ತಿಭಾವದಿಂದ ಶ್ರೀಕೃಷ್ಣನನ್ನು ಸೇವಿಸಿದ್ದರಲ್ಲದೆ ತಮ್ಮ ಯೋಗ್ಯತೆಗನುಸಾರವಾಗಿ ಬ್ರಹ್ಮಜ್ಞಾನಯುಕ್ತವಾದ ಕಾಮದಿಂದ ಕೃಷ್ಣನನ್ನು ಗೋಪಿಕೆಯರಾಗಿ ಆರಾಧಿಸುತ್ತಿರುವರು. ಹೀಗಾಗಿ ಅವರು ಸ್ವಜನರನ್ನು ತ್ಯಜಿಸಿ ಕೃಷ್ ಕೃಷ್ಣನನ್ನು ಅನುಸರಿಸಿದರೂ ಅವರಿಗೆ ಪುಣ್ಯಪ್ರಾಪ್ತಿಯೇ ಉಂಟು ಎಂಬ ತತ್ವವನ್ನು ಸ್ಪಷ್ಟಪಡಿಸುವುದರೊಂದಿಗೆ ಗೋಪಿಯರ ತತ್ವಜ್ಞಾನ ಬ್ರಹ್ಮಿತವಾದ ಅನುಸಂಧಾನವನ್ನು ಈ ಶ್ಲೋಕದಲ್ಲಿ ತೋರುತ್ತಾರೆ ಶ್ರೀ ವಿಜಯಧ್ವಜ ತೀರ್ಥರು. ಗೋಪಿಕಾಸ್ತ್ರಿಯಾಃ ಸ್ವತತ್ವಜ್ಞಾನಂ ವಿಜ್ಞಾಪಯಂತಿ ಸ ಇತಿ. ಈಗ ಗೋಪಿಕಾಸ್ತ್ರೀಯರು ತನ್ನ ಸ್ವರೂಪಗತವಾದ ಬ್ರಹ್ಮಜ್ಞಾನದ ಸ್ಮೃತಿಯ ಆಧಾರದ ಮೇಲೆ ಶ್ರೀಕೃಷ್ಣನನ್ನು ಸ್ತುತಿಸಲು ಆರಂಭಿಸುತ್ತಾರೆ. ಹೇ ಸಖೇ ಸಾತ್ವತಾಂ ಕುಲೇ ಉದೇಯಿವಾನ್ ಸ ಗೋಪಿಕಾನಂದನಃ ಖಲು ನ ಭವತಿ ಅಖಿಲದೇಹಿನಾಂ ಅಂತರಾತ್ಮದೃಕ್ ವಿಶ್ವಗುಪ್ತಯೇ ವಿಕನಸಾರ್ಚಿತೋ ನ ಖಲು. ಗೆಳತಿಯರು ಸ್ವತತ್ವಜ್ಞಾನವನ್ನು ಪ್ರತಿಪಾದಿಸುತ್ತಾ ಶ್ರೀಕೃಷ್ಣನ ಪರಬ್ರಹ್ಮ ಲಕ್ಷಣವನ್ನು ಹೇಳುತ್ತಾ ಕೃಷ್ಣನನ್ನು ಸ್ತುತಿಸುತ್ತಾರೆ. ಹೇ ಸಖೇ, ಎಲೈ ಗೆಳತಿಯರೇ, ಸಾತ್ವತಾಂ ಕುಲೇ ಯದುವಂಶದಲ್ಲಿ ಉದಯಿವಾನ್ ಅವತರಿಸಿದ ಸ ಶ್ರೀಕೃಷ್ಣಾಖ್ಯ ಪರಬ್ರಹ್ಮನು ಗೋಪಿಕಾನಂದನಃ ಯಶೋದೆಯ ಪುತ್ರನು ಖಲು ನ ಭವತಿ ಆಗಲಿಕ್ಕೆ ಸಾಧ್ಯವಿಲ್ಲವಷ್ಟೇ. ಅಖಿಲ ದೇಹಿನಾಂ ಸಮಸ್ತ ದೇಹಧಾರಿ ಜೀವರಾಶಿಗಳ ಅಂತರಾತ್ಮದೃಕ್ ಅಂತರಾತ್ಮನಾಗಿ ಸಮಸ್ತವನ್ನು ವೀಕ್ಷಿಸುತ್ತಿರುವವನಾಗಿ ವಿಶ್ವಗುಪ್ತಯೇ ದುಷ್ಟರಿಂದ ಜಗತ್ತನ್ನು ರಕ್ಷಿಸಲು ವಿಕನಸಾ ಬ್ರಹ್ಮದೇವರಿಂದ ಅರ್ಚಿತಃ ಖಲು ಪ್ರಾರ್ಥಿಸಲ್ಪಟ್ಟವನಾಗಿದ್ದಾನಷ್ಟೇ. ಹೇ ಗೆಳತಿಯರೇ, ಯದುವಂಶದಲ್ಲಿ ಶ್ರೀಕೃಷ್ಣನಾಗಿ ಅವತರಿಸಿದ ಶ್ರೀಕೃಷ್ಣನನ್ನು ನಮ್ಮ ಸಖನೆಂಬ ಮಿತವಾದ ದೃಷ್ಟಿಯಿಂದ ಹೇಗೆ ಪರಿಭಾವಿಸಲು ಸಾಧ್ಯ? ಸಾಕ್ಷಾತ್ ಪರಬ್ರಹ್ಮನಾದ ಶ್ರೀಕೃಷ್ಣ ಗೋಪೀನಂದನನೆಂದು ಅದು ಹೇಗೆ ತಾನೇ ಉತ್ತಮ ದೇವತೆಗಳಿಂದ ಪರಿಭಾವಿಸಲ್ಪಟ್ಟಾನು? ಸಮಸ್ತ ದೇಹಧಾರಿಗಳ ಅಂತರಾತ್ಮನಾಗಿ ಈ ಜಗತ್ತಿನ ಪ್ರತಿಯೊಂದು ಆಗುಹೋಗುಗಳನ್ನು ತನ್ನ ಅನಂತ ಚಕ್ಷುಗಳಿಂದ ವೀಕ್ಷಿಸುತ್ತಿರುವ ಆ ಶ್ರೀಹರಿ ದುಷ್ಟರಿಂದ ಈ ಜಗತ್ತನ್ನು ರಕ್ಷಿಸಿ ಭೂಭಾರವಿಳುಹಲು ಬ್ರಹ್ಮದೇವರಿಂದ ಪ್ರಾರ್ಥಿತನಾಗಿ ಇಲ್ಲಿ ಅವತರಿಸಿರುವನಲ್ಲವೇ? ಹರಿ ಓಂ ತತ್ಸತ್. ಶಾಂತಿ ಶಾಂತಿ ಶಾಂತಿ. ಹರಿ ಓಂ.